ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ ಆತ್ಮೀಯದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ಯಾರು, ಈ ವಾರ ಹೈ ವೋಲ್ಟೇಜ್ ಎಲಿಮಿನೇಷನ್ ಪ್ರಕ್ರಿಯೆ ಅಂತಲೇ ಹೇಳ್ಬೋದು. ಅದಲ್ಲದೆ ಕಿಚ್ಚನ ಪಂಚಾಯಿತಿಯಲ್ಲಿ ಹೈ ವೋಲ್ಟೇಜ್ ಕಿಚ್ಚನ ಪಂಚಾಯಿತಿ ವಾರದ ಕತೆ ಕಿಚ್ಚನ ಜೊತೆ ಅಂತೂ ಈ ವಾರ ಈ ವಾರ ಹೈ ವೋಲ್ಟೇಜ್ ಆಗಿದೆ. ಅದಲ್ಲದೆ chaitra kundapur ಅವರು ಸೇವ್ ಕೂಡ ಆಗಿದ್ದಾರೆ. ಬಾಟಮ್ ಟೂನಲ್ಲಿ ಇರೋರು ಯಾರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಆದರೆ ಈ ವಾರ ಮನೆಯಿಂದ ಹೋಗಿದ್ಯಾರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮನೆ ಮನೆಯಿಂದ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರ ಅಂತೂ ತುಂಬಾ ಹೈ ವೋಲ್ಟೇಜ್ ಆಗಿತ್ತು ಅಂತಲೇ ಹೇಳ್ಬೋದು. ಈ ವಾರ ಟಾಸ್ಕ್ಗಳಾಗಿರ್ಬೋದು, ಕಂಟೆಸ್ಟೆಂಟ್ ನಡುವೆ ಫೈಟ್ಗಳಾಗಿರ್ಬೋದು, ಎಲ್ಲ ಬಿಗ್ ಬಾಸ್ ನೋಡಿದ್ರೆ ಈ ವಾರ ಹೈ ವೋಲ್ಟೇಜ್ ಅಂತ ಹೇಳ್ಬೋದು. ಟಿ ಆರ್ ಪಿ ರೇಟಿಂಗ್ಸ್ ಅಂತ ಈ ವಾರ ಅಲ್ಟಿಮೇಟ್ ಆಗಿ ಬಂದಿದೆ. ಈ ವಾರ ಬಿಗ್ ಬಾಸ್ ಮನೇಲಿ ಟಿಕೆಟ್ ಫಿನಾಲೆ ಅನ್ನೋ ಕಾರಣಕ್ಕೂ ಯಾವ ಕಾರಣಕ್ಕೂ ಗೊತ್ತಿಲ್ಲ. ಇಷ್ಟು ವಾರ ಕಂಪೇರ್ ಮಾಡಿದ್ರೆ ಈ ವಾರ ಅಂತೂ ಹೈ ವೋಲ್ಟೇಜ್ ಟಿ ಆರ್ ಪಿನ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ವಾರದ ಕೆಲವೊಂದು ಟಾಸ್ಕ್ಗಳಲ್ಲಿ ಕಂಟೆಸ್ಟೆಂಟ್ಗಳಿಗೆ ತುಂಬಾ ಗೊಂದಲ ಇದೆ. ಗೆಲುವು ಹತ್ರ ಬರ್ತಿದ್ದ ಹಾಗೆ ವೇಗದ ಮಿತಿ ಮೀರಿ ಆಟದ ಗತಿ ತಪ್ಪಿಸಿದ್ರ ಕಂಟೆಸ್ಟೆಂಟ್ಗಳು. ಅದಲ್ಲದೆ ಈ ವಾರ ಎಲ್ಲ ಕಂಟೆಸ್ಟೆಂಟ್ಗಳು ತುಂಬಾ ಡೌಟ್ ಇದೆ. ಹಾಗೆಯೇ ಜನರಲ್ ಕೂಡ ತುಂಬಾ ಡೌಟ್ ಇದೆ. ಈ ಡೌಟಿಗೆಲ್ಲ ಕಿಚ್ಚ ಸುದೀಪ್ ಅವರು ಇವತ್ತೊಂದು ಪೊಲೀಸ್ ಸ್ಟಾಪ್ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ವಾರದ ಕತೆ ಕಿಚ್ಚನ ಜೊತೆ ಒಂದು ರೌಂಡ್ ಎಲ್ಲರ ಜೊತೆ ನಡೆಯುತ್ತೆ ಅಂತಲೇ ಹೇಳ್ಬೋದು. ಈ ವಾರ ಹೈ ವೋಲ್ಟೇಜ್ ಆಗಿರುತ್ತೆ, ಎಲ್ಲರಿಗೂ ಒಂದೊಂದು ಥರ ಗ್ರಾಚಾರ ಬಿಡಿಸ್ತಾರೆ ಅಂತಲೇ ಹೇಳ್ಬೋದು ಕಿಚ್ಚ ಸುದೀಪ್ ಅವರು. ಅದಲ್ಲದೆ ಇವತ್ತು ಕಿಚ್ಚ ಸುದೀಪ್ ಅವರು ತಗೊಳ್ಳೋ ಟಾಪಿಕ್ ಬಂದು ರಜತ್ ಅವರು ಉಸ್ತುವಾರಿ. ಹೌದು, ರಜತ್ ಅವರು ಉಸ್ತುವಾರಿಯಲ್ಲಿ ಒಂದೊಂದು ರೀತಿಯಾಗಿ ಒಂದೊಂದು ಥರ ಉಸ್ತುವಾರಿ ಮಾಡ್ತಾರೆ ಅಂತ ಹೇಳ್ಬೋದು. ಫಸ್ಟ್ ಟಾಸ್ಕ್ನಲ್ಲಿ ನೋಡಿರ್ಬೋದು ನೀವು, ಒಡಿ ಬಡಿ ಬಿಳಿಸೋ ಟಾಸ್ಕ್ನಲ್ಲಿ ಭವ್ಯಗೌಡರು ಎರಡು ಕೈಯಿಂದ ಇಟ್ಕೊಂಡಿರ್ತಾರೆ. ಆದರೆ ಎರಡು ಕೈಯಿಂದ ಇಟ್ಕೊಬಾರ್ದು ಅಂತ ಎಲ್ಲರೂ ಬರ್ದಿದ್ದಾರ ಅಂತೇಳಿ ರಜತ್ ಅವ್ರು ಕೇಳ್ತಾರೆ. ಅಲ್ಲಿ ಮೆನ್ಷನ್ ಮಾಡಿರ್ತಾರೆ, ಒಂದು ಕೈಲಿ ಇಡ್ಡು ಇಟ್ಕೊಂಡಿರ್ಬೇಕು, ಒಂದು ಕೈಲಲ್ಲಿ ಕೋಲ್ ಇಟ್ಕೊಂಡಿರ್ಬೇಕಂತ ಹೇಳಿರ್ತಾರೆ. ಅದಲ್ಲದೆ ಆ ಟಾಸ್ಕ್ನಲ್ಲಿ ಹೇಳ್ತಾರೆ ಯಾರಂತಂದರೆ ಗೌತಮಿ ಅವರು, ಇವ್ರು ಫೇವರಿಸಮ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ನಿಜವಾಗ್ಲೂ ರಜ ರಜತ್ ಅವರು ಫೇವರಿಸಮ್ ಮಾಡಿದ್ರೆ ಅನ್ನೋದು ನೋಡಿದ್ರೆ ಸುದೀಪ್ ಅವರು ನೀವು ಮಾಡಿದ್ರಿ ಅಂತಲೇ ಹೇಳ್ತಾರೆ ರಜತ್ ಅವರಿಗೆ. ಅದೇ ಎದ್ದು ಕಾಣ್ತಿತ್ತು ಅಂತ ಹೇಳ್ತಾರೆ ಸುದೀಪ್ ಅವರು. ನೀವು ಫೇವರಿಸಮ್ ಮಾಡ್ತೀರಂತ ಅವ್ರಿಗೆ ಮಾತ್ರ ಅಲ್ಲ, ನೋಡೋರಿಗೂ ಹಾಗೆ ಕಾಣ್ತಿತ್ತು ರಜತ್ ಅವರೇ ಅಂತ ಹೇಳ್ತಾರೆ ಸುದೀಪ್ ಅವರು. ರಜತ್ ಅವ್ರು ಸರ್ ನಾನು ಆ ರೀತಿ ಮಾಡಿಲ್ಲ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಇನ್ನೊಂದು ಪ್ರಸ್ತಾವನೆ ಆಗುತ್ತೆ, ಏನಂತಂದರೆ ತ್ರಿವಿಕ್ರಮ್ ಹಾಗೂ ಮಂಜಣ್ಣವರು ಆಡ್ತಿರ್ತಾರಲ್ವ, ಅರ್ಧಲ್ಲಿ ಕೂಡ ಸತನು ರಜ ಮಂಜಣ್ಣವ್ರದ್ದು ಫುಲ್ ಬಿಚ್ಚೋದ್ಮೇಲೆ ತ್ರಿವಿಕ್ರಮ್ ಅವರು ಗ್ಲಾಸ್ನ ಹೊಡಿತಾರೆ. ಅದ್ರ ಬಗ್ಗೆ ಕೂಡ ಚರ್ಚೆ ಆಗುತ್ತೆ ಈ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ. ಅದು ಬಿಚ್ಚ ಹೊಡೆದಾದ್ಮೇಲೆ ನಿಮ್ಮ ಕೈಲಿರುತ್ತೆ ಡಿಸಿಷನ್, ಅಲ್ಲಿ ನೀವು ಉಸ್ತುವಾರಿ ಆಗಿರ್ತಾರೆ, ನೀವು ತೊಗೊಬೇಕಾಗಿರೋ ಡಿಸಿಷನ್. ಅದು ಬಿಟ್ಟು ನೀವು ಎರಡು ಗಂಟೆ ಎರಡು ಟೀಮ್ನ ಕೇಳ್ಕೊಂಡು ಕುಂತ್ರೆ ಅವ್ರವ್ರ ಟೀಮ್ ಬಗ್ಗೆ ಅವ್ರವ್ರು ಮಾತಾಡ್ತಾರೆ. ನೀವು ಉಸ್ತುವಾರಿಗಳು, ನೀವು ಏನು ಡಿಸಿಷನ್ ಅದೇ ಫೈನಲ್ ಅಂತ ಹೇಳಿರ್ತಾರೆ. ಅದು ತಪ್ಪೋ ಸರಿಯೋ ನಿಮ್ದೊಂದು ಡಿಸಿಷನ್ ಅನ್ನೋದು ಇರ್ಬೇಕು. ನೀವು ಅವ್ರ ಹತ್ರ ಹೋಗಿ ಮಾತಾಡೋದು, ಇವ್ರ ಹತ್ರ ಹೋಗಿ ಮಾತಾಡೋದು, ಎರಡು ಎರಡು ತಂಡಗಳು ತಮ್ಮ ಟೀಮ್ ಗೆಲ್ಬೇಕಂತಲೇ ಇರುತ್ತೆ ಅಂತ ಹೇಳ್ತಾರೆ ಸುದೀಪ್ ಅವರು. ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಹಾಗೆ ಭವ್ಯಗೌಡರ ಹನುಮಂತ ಅವ್ರ ಬಗ್ಗೆ ಹೊಡೆದಿರೋದ್ ಬಗ್ಗೆನೂ ಕೂಡ ಚರ್ಚೆ ಆಗುತ್ತೆ ಇಲ್ಲಿ. ಹಾಗೆ ಮಂಜಣ್ಣವ್ರು ಕೂಡ ನೀವು ಒಂದು ಸ್ವಲ್ಪ ಕ್ಲಾಸ್ ಇದೆ ಅಂತಲೇ ಹೇಳ್ಬೋದು. ಆ ರೀತಿ ಅತಿಯಾಗಿ ಆಡಬಾರ್ದಿತ್ತು, ಮಂಜಣ್ಣವ್ರು ಕತ್ತಿ ಕೈ ಹಾಕೋದಾಗಿರ್ಬೋದು, ಬೇಪಕ್ಕಂತ ತಳ್ಳೋದಾಗಿರ್ಬೋದು, ಇದೆಲ್ಲ ಎದ್ದು ಕಾಣ್ತಿದೆ ಅಂತಲೇ ಹೇಳ್ತಾರೆ ಸುದೀಪ್ ಅವರು. ಹಾಗೆ ಈ ವಾರ ಹೇಳ್ಬೇಕಂದ್ರೆ ಮನೆ ಮಂದಿಗೆಲ್ಲ ಒಂದು ರೌಂಡ್ ಕ್ಲಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ಕಿಚನ್ ವಾದಕದ ಕಿಚನ್ ಜೊತೆ ಹೈ ಹೈ ವೋಲ್ಟೇಜ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ರಜತ್ ಅವ್ರು ಫೇವರಿಸಮ್ ಮಾಡಿದ್ರ, ಮಂಜಣ್ಣವ್ರು ಬೇಕಂತಲೇ ಬೀಳಿಸಿದ್ರ, ಅದಲ್ಲದೆ ಈ ಟಾಸ್ಕ್ಗಳಲ್ಲಿ ಮೋಸ ಕೂಡ ಆಗಿದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಅದಲ್ಲದೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಅಂತ ಹೈ ವೋಲ್ಟೇಜ್ ಆಗಿದೆ ಅಂತ ಹೇಳ್ಬೋದು. ಕೋಟಿಗಟ್ಟಲೆ ಓಟ್ ಬಂದಿದೆ ಈ ವಾರ, ಅಷ್ಟು ಬರೀ ಹೈ ವೋಲ್ಟೇಜ್ ಆಗಿತ್ತು. ಅದಲ್ಲದೆ ಈ ವಾರ ನಾಮಿನೇಷನ್ ಆಗಿರೋದು ಬಂದು ಐದು ಜನ: ತ್ರಿವಿಕ್ರಮ್, ಭವ್ಯ, ಮೋಕ್ಷಿತಾ, ಧನ್ರಾಜ್ ಹಾಗೂ chaitra kundapur. ಈ ವಾರ ಹೈ ವೋಲ್ಟೇಜ್ ಆಗಿ ಇವರು ಐದು ಜನ ನಾಮಿನೇಟ್ ಆಗಿರೋ. ಫಿನಾಲೆಗೆ ಬಿನ್ನ ಇರೋದೇ ಎರಡು ವಾರ. ಈ ವಾರ ಒಬ್ಬರೇ ಹೋಗ್ತಾರೆ. ಈ ವಾರ ಯಾರೇ ರೀತಿ ಡಬ್ ಡಬಲ್ ಎಲಿಮಿನೇಷನ್ ಇಲ್ಲ. ಈ ವಾರ ಮನೆಯಿಂದ ಹೋಗೋದು ಬಂದು ಅದು ಒಬ್ಬರೇ. ಆ ಒಬ್ಬರು ಯಾರು ಅನ್ನೋದು ನೋಡೋದಾದರೆ ಈ ವಾರ ಕೋಟಿಗಟ್ಟಲೆ ಓಟ್ ಬಂದಿದೆ ಅನ್ನುವ ಅಂದ್ವಲ್ಲ, ಇದರಲ್ಲಿ ಟಾಪ್ ತ್ರೀನಲ್ಲಿ ಯಾರಿದ್ದಾರೆ ಅಂದ್ರೆ ಅತಿ ಹೆಚ್ಚು ಓಟ್ ಪಡ್ಕೊಂಡ್ರಲ್ಲಿ ಯಾರು ಅತಿ ಹೆಚ್ಚು ಓಟ್ ಪಡ್ಕೊಂಡಿರೋ ಅಂದರೆ ಮೊದಲು ಬಂದು ತ್ರಿವಿಕ್ರಮ್, ಸೆಕೆಂಡ್ ಮೋಕ್ಷಿತಾ, ಥರ್ಡ್ ಭವ್ಯಗೌಡ ಅವರು ಅತಿ ಹೆಚ್ಚು ಓಟ್ ಪಡ್ಕೊಂಡಿದ್ದಾರೆ. ಬಾಟಮ್ ಟೂನಲ್ಲಿ ವೋಟಿಂಗ್ ಲೈನ್ ಪ್ರಕಾರ ಧನರಾಜ್ ಹಾಗೂ chaitra kundapur ಅವರು ಇದ್ದಾರೆ. ಆದರೆ ಈ ಧನರಾಜ್ ಅವರು ಈ ವಾರ ಮನೆಯಿಂದ ಹೊರಗೆ ಬಂದಿದ್ದಾರೆ ಅಂತ ಹೇಳ್ಬೋದು. chaitra kundapur ಅವರು ಈಗಾಗಲೇ ಸೇವ್ ಆಗಿದ್ದಾರೆ. ಧನರಾಜ್ ಅವರು ಈ ವಾರ ಮನೆಯಿಂದ ಹೊರಗೆ ಬಂದ್ ಬರ್ತಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಮೂಲಗಳ ಮಾಹಿತಿ ಪ್ರಕಾರ ಧನರಾಜ್ ಅವರು ಹೊರಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಅದ್ರಲ್ಲಿ chaitra kundapur ಅವರು ಸೇವ್ ಕೂಡ ಆಗಿದ್ದಾರೆ. ಈ ವಾರ ಆರ್ಡರ್ ವೈಸ್ನಲ್ಲಿ ಏನು ಸೇವ್ ಮಾಡಲ್ಲ, ರ್ಯಾಂಡಮ್ ಆಗಿ ಸೇವ್ ಮಾಡ್ಕೊಂತ ಹೋಗ್ತಾರೆ ಸುದೀಪ್ ಅವರು ಈ ವಾರ ಕೂಡ. ಈ ಪ್ರತಿ ಸೀಸನಲ್ಲಿ ಒಂದು ಒಂದು ವಾರ ಕೂಡ ಇದು ವೋಟಿಂಗ್ ಲೈನ್ ಪ್ರಕಾರ ಸೇವ್ ಮಾಡ್ತಾರೆ. ಆದರೆ ಈ ಸೀಸನ್ ಅವರು ಒಂದು ಸಲನೂ ವೋಟಿಂಗ್ ಲೈನ್ ಪ್ರಕಾರ ಒಬ್ರು ಸೇವ್ ಮಾಡಿಲ್ಲ. ಇನ್ನೇನು ಈ ಸೀಸನೇ ಮುಗಿಯೋ ಬಂತು, ಇನ್ನೇ ಯಾವಾಗ ಈ ಪ್ರೋಸೆಸ್ ಮಾಡ್ತಾರೋ ಗೊತ್ತಿಲ್ಲ. ಆದರೆ ಈ ಪ್ರತಿ ಸೀಸನಲ್ಲೂ ಒಂದು ಸಲ ಆದರೂ ಮಾಡೇ ಮಾಡ್ತಾರೆ ವೋಟಿಂಗ್ ಲೈನ್ ಪ್ರಕಾರ. ಆದರೆ ಈ ಸೀಸನಲ್ಲಿ ನಡೆದೇ ಇಲ್ಲ ಅದಂತಲೇ ಹೇಳ್ಬೋದು. ಅದಲ್ಲದೆ ಈ ವಾರ ಧನರಾಜ್ ಅವ್ರ ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ. chaitra kundapur ಅವರಂತೂ ಒಂಥರ ಟಿ ಆರ್ ಪಿ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ಅವ್ರು ಏನಾದರೂ ಒಂದು ಗಿಮಿಕ್ ಆದರೂ ಮಾಡಾಗಿರ್ಬೋದು, ಜಗಳ ಆಡಾಡಿರ್ಬೋದು, ಒಟ್ಟು ಅವರು ಬಿಗ್ ಬಾಸ್ ಮನೆಗೆ ಬೇಕು. ಅವರು ಬಿಗ್ ಬಾಸ್ ಮೆಟೀರಿಯಲ್ ಅಂತ ಸುಮ್ಮನೆ ಅನ್ನಲ್ಲ chaitra kundapur ಅವರು. ಈ ವಾರ ಮನೆಯಿಂದ ಯಾರು ಹೋಗ್ಬೇಕಿತ್ತು ನಿಮಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಬಾಯ್.